ಅವಳೇ ಮಾಡ್ತದಳ, ಅವಳೇ ಮಾಡ್ತದಳ ಫೋನ.
ಗಮಿ ಅವಳೇ ಪದ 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 ಫೋನ್ ಮಾಡಿ ಮಾಡಿ ತಲೆ ತಿಂತ ಕುಂತಾಳ, ದುಡ್ಡು ಕೊಡು ಇಲ್ಲಾಂದ್ರೆ ಹೇಳ್ತೀನಿ ನೀನು ಹೇಳ್ತೀಗ ಅಂತ.
ಕೊಡಿಲಿ ಫೋನ. ಆ ಮುಂಡಗ ಮಾಡ್ತೀನಿ ಸರಿ ಅದ್ ಕೆಲ್ಸವ. ಉಗಿದ್ರ ಹೆಂಗ್ ಉಗಿತೀನಿ ಗೊತ್ತಾ ಮುಂಡಗ? ಆ ಲೋಪರ್ ಮುಂಡಗ, ಆ ಮುಂಡಗ ಸರಿಯಾಗಿ ಇಳಿಸ್ತೀನಿ ಕೊಡು ಮರೆಯ.
ಮಾತಾಡು.
ಅಲ್ಲ, ಏನು ದುರಂಕಾರ ಜಾಸ್ತಿ ಆಗಿದದ? 50 ಸತಿ ಫೋನ್ ಮಾಡ್ಬೇಕಾ ಎತ್ತಕ ನೀನು? ಅಲ್ಲ, ನೀನು ಹಿಂಗೆ ಆಡಿದ್ರೆ ಬತ್ತೀನಿ ಮನೆಗೆ, ಬಂದ್ಬಿಟ್ಟು ಹೇಳ್ತೀನಿ ನೋಡಿ ನಿನ್ನ ಎರ್ತಿಗೆ ಹೆಂಗೆ ಹೇಳ್ತೀನಿ ಅಂದ್ಬಿಟ್ಟು. ಹಾಂ, ನಿನ್ನ ಹೇಗೆ ತೆಗ್ ಬೆಂಕಿ ಇಕ್ಕಂದರು ಯಾವ ಥರ ಯಾವ ಥರ ಅಂತ ನೋಡು, ಯಾವ ಥರವ. ಅಲ್ಲ, ನೀನು ದುರಂಕಾರ ಜಾಸ್ತಿ ಆಗಿದೆ ಹೇಳಿಗ, ಬತ್ತೀನಿ ಇರು, ನಿನಗೆ ಸರಿಯಾದ ಕೆಲಸ ಮಾಡಿಸ್ತೀನಿ. ಯಾರಮ್ಮಿ ನೀನು? ಯಾರು ಯಾರ ನೀನು? ಹಲೋ ಹಲೋ, ಯಾರವ ನೀನು? ಅಲಕಮ್ಮಿ, ನನ್ನ ಗಂಡನ್ಗ ನನ್ನ ಗಂಡನ ಸುದ್ದಿ ಹಾಕೋದ ನೀನು? ನಿನ್ಗೇನು ರೋಗ ಬಂದಿರೋದ ನಿನಗೆ? ನಿನ್ನ ಹೊತ್ತೆಗೆ ಬೆಂಕಿ ಇಕ್ಕ. ಅಲ್ಲಕನ, ನಿಂಗೇನು ಮಾಡಕ್ಕೆ ಏನಿಲ್ಲ ನಿನ್ಗೆ ಮುದವಿ? ನಿನಗೆ ಏನು ಬಂದಿರೋದು ಮುದವಿ ನಿನಗೆ? ನಿನ್ನ ತೀತಿ ಮಾಡ. ಅಲಕನ ಮುದವಿ, ನನ್ನ ಗಂಡನ ಫೋನ್ ಮಾಡಿ ಏನು ಎದುರಿಸ್ತದ ನೀನು? ಏನಮ್ಮ ಎದುರ್ತಾಯಿ? ಯಾರು ಪಾಪನ್ ಬದಲಾಯಿಸಿದಾಯಿ? ಕೊಡವ ಕಂಪ್ಲೇಂಟ? ಕೊಡವ ಹೇಳು, ಕಂಪ್ಲೇಂಟ್ ಕೊಡ್ಬೇಕಮ್ಮಿ. ನನ್ನ ಗಂಡನ್ಗೆ ಎದುರಿಸ್ತಾಯ ನೀನು? ಮರುವಾದಿಂದ ಇಸ್ಕೊಂಡಿರೋ 2,20,000 ರೂಪಾಯಿ ದುಡ್ಡ ತಂದು ಕೊಟ್ರೆ ಸರಿ ಆಯ್ತು ಮುಂಡ ನಿನಗೆ. ಇಲ್ದಾರ ನೋಡ್ಕೊಂಡು ನಿನ್ನ ಪರಿಸ್ಥಿತಿ ಹೆಂಗಾಯ್ತದ ಅಂತ. ಏನೇಮೆ ಆಗ್ಬಾರ್ದದ್ದು. ನನ್ನ ಮಗನ್ ನಾನೇ ಹೇಳ್ತೀನಿ ಕಮ್ಮಿ, ನಾನೇ ಹೇಳ್ತೀನಿ. ನಿನ್ನ ಹಿಂಗೆ ಹಿಂಗೆ ಕೊಟ್ಲು ಕಣಪ್ಪ, ಅವಳು ಯಾರೋ ಕೊಟ್ಲಂತ ಕಣಪ್ಪ ನಿಮ್ಮ ಅಪ್ಪನ ಕೈಲಿ ಅಂತ ನನ್ಗೆ ಹೇಳಕ್ಕೆ ದಕ್ಷತಿಲ್ ಬಮ್ಮಿ. ನಾನೇ ಹೇಳ್ತೀನಿ ಕಣ ಗುರ್ಸಟಿ ನಿಂಗ. ಅಲಕನ ಮುದೇವಿ, ನಿನ್ಗೆ ನಮ್ಮಿ ಬಂದಿರೋದು ನಿನಗೆ? ನಿನ್ಗೆ ಬಂದಿರೋ ಚಪ್ರೋಗ? ಅಲಕನ, ನಿನ್ನ ಎತ್ತಿಗೆ ಬೆಂಕಿಕ ಯಾವ ಬುದ್ಧಿ ಕಲ್ತಿದ್ದೆ ನೀನು? ಇಳಿಸ್ಬಿಡ್ತೀನಿ ಮರುವಾದಿ ಗುರ್ಸಟಿ ನಿನ್ಗ. ಅಲ್ಲ, ಚಂಬಲಿ ಆಟ ಆಡಿದೆ ಅನ್ಕೊಟ್ಟೆ ನೀನು. ಹಾಂ, ಲೋಪರ್ ಗುರ್ಸಟ, ಸರಿ ಕೆಲಸ ಮಾಡ್ಬಿಡ್ತೀನಿ. ಅಲ್ಲ, ಏನ ಏನ ಎದುರ್ಸೋದು ನಿನ್ ಗಂಡ್ಸ್ಗೆ? ಸರಿ, ಗಂಡ್ಸ್ಕ ಫೋನ್ ಮಾಡಿ ಹಿಂಗೆಲ್ಲ ಮಾತಾಡಕ ನಾಚ್ಕಾಯ್ಕೋ ನಿನ್ಗ. ಏ ಮನಾಳಿ, ನಿನ್ನಿಂದವ ಇವತ್ತು ನಮ್ಮ ಮನೇಲಿ ನೆಮ್ಮದಿಲ್ದಂಗೆ ಆಗದಲ್ಲ. ನನ್ನ ಗಂಡನ್ಗೆ ಅಷ್ಟೊಂದು ನಿನ್ನ ನೋವು ಕೊಟ್ಟಿದ್ದಾಯಲ್ಲ, ನಾನು ಸುಮ್ಮನೆ ಬಿಟ್ಟರೆ ಅನ್ಕೊಬಿಟ್ಟಿದ್ಯಾ? ಕಂಪ್ಲೇಂಟ್ ಕೊಡ್ತೀನಿ ನೋಡು, ಕಂಪ್ಲೇಂಟ ಕೊಡ್ತೀನಿ ನೋಡ್ಕೊ ನಿನ್ಗ. ನಿನ್ಗೆ ಸರಿ ಕೆಲಸ ನಾನು ಮಾಡಿಲ್ಲ ಅಂದ್ರೆ ನನ್ನ ಹೆಸರು ಚಿಕ್ಕದೇವಿನೇ ಅಲ್ಲ. ನನ್ನ ಗಂಡನ್ಗೆ ಎದುರಿಸ್ತಾಯ ನೀನು? ಯಾಕಮ್ಮ ಎದುರಿಸ್ತಾಯ ನೀನು? ಅಯ್ಯೋ ಮಗ, ಚಿಕ್ಕದೇವಿ ಚೆನ್ನಾಗಿದ್ದೀಯವ? ಅಯ್ಯೋ, ನಿನ್ನ ಹಾಸ್ಪಿಟ್ಲಲ್ಲಿ ನೋಡಿದ್ದು ಕಣವ, 25 ವರ್ಷದಿಂದ ಹೆರ್ಗೆಗೆ ಬಂದಿದ್ದಲ್ಲ, ಆಗ ನೋಡಿದ್ದು. ಏ, ನಾನೇಕವ ಎದುರ್ಸನೆ, ನಾನೇಕೆ ಎದುರ್ಸನೆ? ಇನ್ನೇನು? ಯಾಕ ಅದು ಯಾರ ಮಗನ್ ಕೊಟ್ಟು ಕೊಟ್ಟು ಕಳಿಸ್ದೆ? ಯಾರ ಮಗನ್ ಕೊಟ್ಟು ಕಳಿಸ್ದೆ ಹೇಳಮ್ಮಿ ನೀನು? ಅಲ್ಲಕನಮ್ಮಿ, ಇವತ್ತು ಮಗಿನ ಕಳ್ಕೊಂಡು ನನಗೆ ಎಷ್ಟು ಸಂಕಟ ಆಗದಂತ ನನಗೆ ಗೊತ್ತು. 25 ವರ್ಷದಿಂದ ಮಗ ದೂರ ಮಾಡ್ಕೊಂಡು ಆತ ಎಷ್ಟು ಅನ್ವಾಸ ಇದ್ದಾಳೋ ಏನೋ. ಯಾರ್ದ ಮಗ ಅದು? ಯಾರ ಮಗಿ ನನ್ನ ಮಗಳು ನನ್ ಕೊಟ್ಟ ಹೇಳು. ನನ್ನ ಗಂಡನ ಕೈಲಿ ಕೊಟ್ಟಿರೋ ಮಗ ಯಾರ್ದು ಅಂತ ಹೇಳ್ಬೇಕು ನೀನು. ಇಲ್ಲ ಅಂದ್ರೆ ನೀನು ಸುಮ್ಮನೆ ಬಿಡಕ್ಕಲ್ಲ ನಾನು. ಅಯ್ಯೋ ಅವ್ವ, ನಾನು ಮಾತು ಹೇಳ್ತೀನಿ, ಅದು ಯಾರ ಮಗು ಏನೋ ನನಗೆ ಗೊತ್ತಿಲ್ಲ, ಏನೋ ಕೊಟ್ಟೆ, ಇಷ್ಟೆಲ್ಲ ಆಯ್ತಲ್ಲ. ಇನ್ನು ನಿಮ್ಮ ಸುದ್ದಿ ನಾನು ಬರೋಕಿಲ್ಲ ಬಾ, ನೀನು ಹಬ್ಳು ಗೊತ್ತಿತ್ತಿಲ್ಲ ಅನ್ಕೊಂಡಿದ್ದೆ ನಾನು. ನಿನಗೆ ಗೊತ್ತಾದ್ಮೇಲೆ ಇನ್ಯಾಕೆ? ಹ್ಞೂ ನೋಡು, ಅಯ್ಯೋ ಪಾಪ, 25 ವರ್ಷದಿಂದ ಅಷ್ಟು ಪ್ರೀತಿಯಿಂದ ಸಾಕಿದೆಯೇ, ಇನ್ಮೇಲೆ ಚೆನ್ನಾಗಿರ್ತವೆ. ನಮ್ಗೆ ಯಾವ ದುಡ್ಡು ಬೇಡ, ಕಾಸು ಬೇಡ, ಯಾವುದು ಬೇಡ. ನಾನೇ ನಿಮ್ಮ ಮಗನಿಗೆ ಹೇಳಕ್ ಹೋಗಿಲ್ಲ, ಯಾವುದು ಬೇಡ, ಆರಾಮಾಗಿರಿ. ಹಂಗ ನೀನು ಸುಮ್ಮನೆ ಬಿಟ್ಟುಡವ ನಿನ್ನ ಯಾವುದೇ ಕಾರಣಕ್ಕೂ ಇಲ್ಲ. ನೋಡ್ಕ ನಿನ್ನ ಪರಿಸ್ಥಿತಿ ಹಂಗಾಯ್ತದ ಅಂತ. ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಸುಮ್ಕಿರು, ಸುಮ್ಮನೆ ಬಿಡ್ತೀವಿ ಅನ್ಕೊಬಿಟ್ಟಿದೆ. 2,20,000 ರೂಪಾಯಿ ದುಡ್ಡು ವಸೂಲಿ ಮಾಡಿದೆ ಇಲ್ಲ ಗುರ್ಸಟಿ ನೀನು. ಎಂತ ಮುದವಿ ನೀನು, ಎಂತ ಕೂಳೆ ಮುದವಿಯ ನೀನು? ಎಂತ ಕೂಳೆ ಮುದವಿ ನೀನು? ನೀನು ಮುದವಿ ಬಾಯ್ ಮುನಾಕ. ಅವ್ವ, ನಿಂದ ಅಮ್ಮ ನಿನ್ ಕಾಲು ಕಟ್ಕೊತೀನಿ ಕಣವ. ನನಗೂ ಮಗಳು ಮೊಮ್ಮಗಳು ಎಲ್ಲವೇ ಕಣವ. ನಿಂದ ಅಮ್ಮ ಕಣವ. ನೋಡು, ಯಾವ್ದಾರ ದುಡ್ಡ ವಸೂಲಿ ಮಾಡ್ಕೊಂಡು ನಿನ್ಗೆ ವಾಪಸ್ ತಲುಪಿಸ್ತೀನಿ, ಸರಿಯವ? ತಲೆಗೆಡ್ಸ್ಕೊಬೇಡ ಕಣವ. ನಿನ್ನ ಮಗನ ದೂರ ಮಾಡಕ್ಕಿಲ್ಲ, ಸರಿಯಾ? ಮುದಾವಿ, ಇನ್ನೊಂದ್ಸತಿ ನಿನ್ ಫೋನ್ ಗಿನ್ ಮಾಡಿದ್ರ ನಿಂಗೆ ಸರಿಯಾಗಿ ಗೆಲ್ಸ್ಬಿಡ್ತೀನಿ ಮರುವತಾಯ ಮುಂಡೆ ಮುದಾವಿ. ಅಲ್ಲ, ಕೂಳ್ ಮುದವಿ, ಹೆಂಗೆ ನೀನು ಈ ಬುದ್ಧಿ ಕಲ್ತಿದ್ದೆ ಇಲ್ಲ? ನಾಚ್ಕಾಯ್ಕೊ ನಿನ್ಗ ಮಾನ ಮರ್ವದಿಲ್ವಾ? ಸರಿ ಗನ್ಸ್ಕ ಫೋನ್ ಮಾಡಿ ದುಡ್ಡು ಕೇಳ್ತೀಯಲ್ಲ ನೀನು. ಎಂತ ಲೌಡಿಯ ನೀನು? ಹೆಂಗೆ ಕಿತ್ತೋದಳ, ಎಂತ ಕಿತ್ತೋದಳ ನೀನು? ನಿನ್ನ ಹೆತ್ತಿಗೆ ತೂ, ನಾಚ್ಕ ಹಾಕ್ತಿವ ನಿಂಗ? ಮಾನ ಮರ್ವದಿಲ್ವ ನಿನ್ಗ? ನಾಚ್ಕ ಮಾನ ಮರ್ವದಿ ಏನಾದ್ರು ಇದ್ದಿದ್ರ ನೀನು ಸರಿ ಗನ್ಸ್ಕ ಹಂಗೆ ಫೋನ್ ಮಾಡ್ತಿದ್ದಿಲ್ಲಾಕು. ಮಾನ ಮರ್ವದಿಲ್ ಮುದವಿ ಆಗಿರೋದ್ ಕಾಕನ ಫೋನ್ ಮಾಡಿರೋದು. ಹುಷಾರು, ಇನ್ನೊಂದ್ಸತಿ ನನ್ನ ಗಂಡನ್ಗ ದುಡ್ಡು ಕೊಡು ಕಾಸು ಕೊಡು ಅಂತವ ಫೋನ್ ಮಾಡಿದ್ರ ಸುಮ್ಮನೆ ಬಿಡಕ್ಕಿಲ್ಲ. ಅಷ್ಟೇ ಇಲ್ಲ, ಇಸ್ಕೊಂತಿರವ 2,20,000 ರೂಪಾಯಿ ದುಡ್ಡ ನೀನು ಕೊಡ್ಲಿಲ್ಲ ಅಂದ್ರೆ ಇನ್ನೊಂದು ವಾರದೊಳಗೆ ನೋಡ್ಕಮ್ಮಿ ನಿನ್ನ ಕತೆ ಹೆಂಗಾಯ್ತದೆ ಅಂತ. ನಾವೇನು ಎದ್ರಕೊಬಿಟ್ಟವಮ್ಮಿ, ನನ್ನ ಮಗ ಹೋಯ್ತಾನೆ ಅಂತ. ಪರವಾಗಿಲ್ಲ ಕಣಮ್ಮಿ, ಅದು ಅವ್ರ ತಾಯಿ ಮಳು ಸೇರ್ಕಲ್ಲಿ ಇನ್ನೂ ಖುಷಿನೇ ನಮ್ಗೆ. ನಮಗೆ ಅಂತ ಸ್ವಾರ್ಥ ಬುದ್ಧಿ ನಾವು ಕಲ್ತಿಲ್ಲ ನಾವು, ಸರಿಯಾ? ನನ್ನ ಗಂಡವೇ ಅಂತ ಸ್ವಾರ್ಥ ಬುದ್ಧಿ ಕಲ್ತಿಲ್ಲ. ಏನಪ್ಪ ಅಂದ್ರೆ ನನ್ನ ಮೇಲಿರೋ ಪ್ರೀತಿಗೆ ಇಷ್ಟು ದಿವಸ ವಿಷಯ ಮುಚ್ಚಿಟ್ಟವನ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ನಿನ್ನಂತವಳಿಂದ ನಾವು ಎದ್ರಕಬೇಕಮ್ಮಿ ನಿನ್ನಂತೊಳಗ. ಅಲ್ಲ, ಸರಿ ಗನ್ಸ್ಕ ಫೋನ್ ಮಾಡಿ ದುಡ್ಡು ಕೇಳಂತ ಚಾಂಬಲಿ ಮುಂಡೆ ನೀನು, ನಿನ್ಗೆ ಎದ್ರಕಬೇಕಮ್ಮಿ ನಾವು. ಎದ್ರಕೊಂಬ ಆಟ ಮಾಡಕದ್ದ ಬಾ, ಗೆಲುಗ್ ಬಂದು ನೋಡ್ತೀನಿ ನಾನುವೇ. ಬಾ, ಹೋಗದ ಸ್ಟೇಷನ್ಗೆ. ನೀನು ಹೇಳುವೆ, ನಾವು ಹೇಳ್ತೀವಿ. ಅಲ್ಲ, ಏನು ಅನ್ಕೊಂಡಿದ್ದೆ ನೀನು? ಹಾಂ, ಆಡ್ದಂಗೆಲ್ಲ ಆಡ್ಸ್ಕೊತಾರೆ, ಬೋದಂಗೆಲ್ಲ ಬೋಯ್ಸ್ಕೊತಾರೆ ಅನ್ಕೊಂಡು ನನ್ನ ಗಂಡನ ನೀನು ಭಯಪಡ್ತಾ ಇದೀಯ ನೀನು? ಯಾಕಮ್ಮಿ ಭಯಪಡ್ತೀಯ ನೀನು ಮುದವಿ? ಯಾಕ? ಏನು ನಿನ್ನ ಮನೆ ರೂಢ ತಿಂದಿದ್ದವ ನಾವು? ಯಾಕಮ್ಮಿ? ಅಲ್ಲ, ನೀನು ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದ್ದಯ್ಯ ನಿನ್ನ. ನೋಡ್ತಾ ಹೆಂಗೆ ಮಾಡ್ತೀನಿ ನಿನ್ನ ಪರಿಸ್ಥಿತಿ ಅಂತ, ನಿನ್ನ ಪರಿಸ್ಥಿತಿ ಹೆಂಗೆ ಆಯ್ತದ ಅಂತ ನೋಡ್ತಾ ಇರು ಹಂಗೆ. ಅಯ್ಯೋ, ತಪ್ಪಾಯ್ತು ಬಿಡವ, ತಪ್ಪಾಯ್ತು ಬಿಡು. ಇನ್ನೊಂದ್ಸತಿಗೆ ನಿನ್ನ ಸುದ್ದಿಗೆ ಬರಕಿಲ್ಲ, ಸರಿಯವ? ತಪ್ಪಾಯ್ತು ಬಿಡು. ನೀನು ಫೋನ್ ಮಾಡಕ್ಕಿಲ್ಲ, ಏನೂ ಇಲ್ಲ. ತಾಯಮ್ಮ ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೊಬೇಡ. ಪಾಪ, ಅದೇ ಹಾಕವ, ಅದೇ ಹಾಕ್ಬೇಕು, ಅದೇ ಹಾಕ್ಬೇಕು ಕಂದ. ನನ್ನ ಮಾತ ಕೇಳು ನೀನು, ಸರಿಯಾ? ಈ ವಿಷಯವ ನಿನ್ನ ಮಗನ ಕೊಟ್ಟು ಹೇಳ್ಬೇಡ, ನಿನ್ನ ಗಂಡನ ಕೊಟ್ಟೆ ಗೊತ್ತು ಅವನಿಗೆ. ನಿನ್ನ ಮಗನ ಕೊಟ್ಟು ಮಾತ್ರ ಹೇಳಕ್ಕೆ ಹೋಗ್ಬೇಡ. ಅದಕ್ಕೆ 25 ವರ್ಷದಿಂದ ಸಾಕಿ ಸಲ್ವಿ ನೀನು ದೊಡ್ಡವ್ರು ಮಾಡಿಬಿಟ್ಟು ಈಗ ಯಾಕೆ ಮಗಿನ ಕಳ್ಕೊಂಡು ನೀನು ಪಾಪ? ನಿಂತವೇ ಇರ್ಸ್ಕೊ ಬಿಗಿಯಾಗಿ, ಆಯ್ತವ? ಇನ್ನೊಂದ್ಸತಿ ಸುದ್ದಿ ಬರೋಕಿಲ್ಲ ಕಣವ, ತಪ್ಪು ತಿಳ್ಕೊಬೇಡ ಕಣವ. ಅಂತ ಕೂಳ ಮುದವಿ ಇರ್ಬೇಕು ನೀನು. ಹಾಂ, ಈಗ ನೋಡು ಎಂಥ ಬುದ್ಧಿ ಕಲ್ತದ ಅಂತ. ಇಷ್ಟೊತ್ತು ಕಂಟವ ನನ್ನ ಗಂಡಂಗ ಬ್ಲಾಕ್ ಮೇಲ್ ಮಾಡ್ತಿದ್ದ. ಈಗ ಯಾವಾಗ ನಾನು ಬೋದ್ನ, ಈಗ ಆಲೆ ಉಲ್ಟಾ ಹೊಡಿತದಯ್ಯ. ಎಂತ ಕಿತ್ತೋದ್ ಮುದವಿ ನೀನು, ಕೂಳೆ ಮುದವಿ ನೀನು. ಇನ್ನೊಂದ್ಸತಿ ಫೋನ್ ಮಾಡ್ಬೇಡ ನೀನು ನನ್ನ ಗಂಡಂಗ. ಮಾಡಿದ್ರ ನಿನ್ಗೆ ಸರಿ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ. ಮಡ್ಗಮ್ಮಿ ಫೋನ. ಅಷ್ಟೇ ಇಲ್ಲ ಕಮ್ಮಿ, ಫೋನ್ ಇಡೋಕ್ಕಿಂತ ಮುಂಚೆಗ ಇನ್ನೊಂದು ಮಾತು ಹೇಳ್ತೀನಿ ಕೇಳ್ಕೊ. ಆ ದುಡ್ಡು ಇವು 2,20,000 ರೂಪಾಯಿ ದುಡ್ಡು ಇನ್ನೊಂದು ವಾರದೊಳಗೆ ನನಗೆ ತಲುಪಿಸ್ಲಿಲ್ಲ ಅಂದ್ರೆ ನೋಡ್ಕಮ್ಮಿ ನಿನ್ನ ಪರಿಸ್ಥಿತಿಯ ಹೆಂಗೆ ಮಾಡ್ತೀನಿ ಅಂತವ ನೋಡು. ಕೊಟ್ಬಿಡ್ತೀನಿ ಕಣವ. ಯಾಕವ ನನಗೆ ಕಟ್ಟರ್ ದುಡ್ಡು? ತೂ, ನನ್ನ ಕಟ್ಟರ್ ದುಡ್ಡು ಹಂಗಿದ್ರೆ ಮುಟ್ಟಕೂಲಿ ಅಡ್ಗ ಇಲ್ಲ ಕಣವೆ. ನನಗೆ ಬೇಡ ಕಣವೆ. ಯಾಕವ ನಿಮ್ಮ ದುಡ್ಡು? ಎಲ್ಲ ಸಮಯ ಇತ್ತು ಇಸ್ಕೊಂಡಿದ್ದೆ, ಏನು ಮಾಡಕ್ಕೆ ಮಡಿಕಳನೆ? ಕೊಟ್ಬಿಡ್ತೀನಿ ಕಂದ್ಬಿಡು. ಅಯ್ಯೋ ಅಯ್ಯೋ, ಏನು ನಾಟಕ ಆಡ್ದಯ್ಯೋ ಮಡ್ಗು. ಇನ್ನೊಂದು ವಾರದೊತ್ಕ ದುಡ್ಡು ಹಾಕ್ತೀನಿ ಅಂದಮೇಲೆ ಆಮೇಲೆ ತೋರಿಸ್ತೀನ ನಾನು ಏನು ಅಂದ್ಬಿಟ್ಟು. ಸರಿ ಬಿಡವ, ಆಯ್ತು. ಸರಿ ಬಿಡು, ಆಯ್ತು. ಹುಳ ಮುದಾವಿ ಮಡ್ಗು.
ಅಲ್ಲ, ನೀನು ಯಾಕೆ ಎದ್ರಕಂಡ ನೀನು ಮರೆಯ? ನೀನು ಯಾಕೆ ಎದ್ರಕಂಡಿ ಅವಳಿಗೆ? ನೀ ತಪ್ಪು ಮಾಡಿದ್ರೆ ಭಯಪಡ್ಬೇಕು. ತಪ್ಪು ಮಾಡಿರೋಳು ಅವಳು, ನೀನು ಯಾಕೆ ಭಯಪಟ್ಟಿಯಾ?
ಅಲ್ಲ, ಈ ವಿಷಯ ಪ್ರಮೋದನ್ ಗೊತ್ತಾಗೋದು ಬೇಡ ಕಮ್ಮಿ. ನಿಜವಾಗ್ಲೂ ನನಗೆ ಅವನ್ನ ಬಿಟ್ಬಿಟ್ಟು ಇರೋಕ್ಕಾಗ್ತಿಲ್ಲ. ನಿಜ ಗೊತ್ತಾಗ್ಬಿಟ್ಟು ಎಲ್ಲಿ ಹೋದನು ಅಂತ ಭಯ ಆಯ್ತದ.
ಯಾಕ ತಲೆ ಕೆಟ್ಟೋಗಿದ್ದ ನಿನಗೆ? ಮೊದಲು ಅವ್ರ ಅಪ್ಪ ಅವ್ವ ಯಾರೋ ಅಂತ ಹುಡುಕ್ಬಿಟ್ಟು ಮೊದಲು ಅವ್ರನ್ನ ಹತ್ರಕ್ಕೆ ಸೇರ್ಸೋದು ನೋಡು. ನಮ್ಮ ಸ್ವಾರ್ಥಕ ಇನ್ನೊಬ್ರು ಖುಷಿ ಬಲಿ ಕೊಡೋದು, ಬಲಿ ತಗೊಳ್ಳೋದು ಏನು ನ್ಯಾಯವಾ? ಏನು ನ್ಯಾಯ? ಬೇಡಕಪ್ಪ, ನಮ್ಮದೇ ನಮಗಿಲ್ಲ, ಇನ್ನೊಬ್ರು ನಮ್ಗೆ ಯಾಕ? ಏನು ಇಷ್ಟು ವರ್ಷ ಮಗನ ಪ್ರೀತಿ ಕೊಟ್ಟವನ, ಅಷ್ಟು ಚೆನ್ನಾಗಿ ನೋಡ್ಕೊಂಡವನ, ಅಷ್ಟೇ ಸಾಕು. ಇನ್ನೂ ನಾವು ದುರಾಸೆ ಪಡೋದ್ರಲ್ಲಿ ಅರ್ತಿಲ್ಲ. ಮೊದಲು ಅದು ಯಾರು ಅಂದ್ಬಿಟ್ಟು ಮೊದಲು ಪತ್ತೆ ಹಚ್ಬಿಟ್ಟು ಅವ್ರ ಮನೆಗೆ ತಲುಪಿಸೋ ವ್ಯವಸ್ಥೆ ಮಾಡ.
ಏನಮ್ಮಿ, ನೀನು ಈ ಮಾತು ಹೇಳ್ತಾ ಇದ್ದೀಯಾ? ಒಂದು ಗಳಿಗೂ ಆ ವೇದನ್ ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ವಲ್ಲ ನಿನ್ಗೆ? ಮುಂದಕ್ಕೆ ಹೆಂಗಿಲ್ಲ ನೀನು? ಹೆಂಗಮ್ಮಿ ಇದ್ದಿ ಹೇಳ್ತಾ ಇದ್ದೀಯಲ್ಲ ನೀನು? ನೋಡಿ ಚಿಕ್ತವಿ, ತಪ್ಪೋ ಸರಿಯೋ ಆ ಮಾದಪ್ಪ ತೋರಿದ ದಾರಿಯಲ್ಲ ಬಂದಿರೋದು. ಇನ್ನು ಮುಂದಕ್ಕೂ ಅಷ್ಟೇ, ನಾನಾಗ ನಾನು ಆ ಮಗನ, ನನ್ನ ಮಗನ ನಾನು ತಳ್ಳಕ್ಕೆ ನಾನು ರೆಡಿ ಇಲ್ಲ ಕಮ್ಮಿ. ಅದೇನಾರು ಆಗಲಿ, ನಾನು ನೋಡೇ ಬಿಡ್ತೀನಿ. ನನ್ನ ಕೈಯೆಲ್ಲ ನಾನು ಹೆಂಗಮ್ಮಿ ಹೇಳೋಣ ನನ್ನ ಬಾಯ್ಲಿ? ನೀನು ನನ್ನ ಮಗ ಅಲ್ಲಕಪ್ಪ ಅಂತ ನಾನು ಹೆಂಗೆ ಹೇಳನೆ? ಅವನ ಎದೆ ಮೇಲೆ ಮನ್ಸ್ಕೊಂಡು ಸಾಕಿನಿ ಕಮ್ಮಿ ನಾನು. ನನ್ನ ಸ್ವಂತ ಮಗ ನಂಗೆ ನಾನು ಸಾಕಿನಿ. ಇವತ್ತು ಆ ಮಗಿನ ದೂರ ಮಾಡ್ಕೊಂಡು ಹೆಂಗಮ್ಮಿ ಇರೋದು ನಾನು? ಹೆಂಗಿರೋದು ಹೇಳು ನೀನೇ.
ನಮ್ಮ ಸ್ವಾರ್ಥಕ್ಕೆ ಇನ್ನೊಬ್ರು ಖುಷಿ ಹಾಳು ಮಾಡ್ದೆ ಮರೆಯ ನೀನು? ಹಿಂಗೆ ಹೇಳ್ತಾ ಇದೆಯಲ್ಲ ನೀನು. ಇನ್ನೊಬ್ರು ಖುಷಿಯ ನಮ್ಮಿಂದ ಹಾಳು ಮಾಡಿದ್ರ ನಮ್ಗೆ ಒಳ್ಳೇದಾಯ್ತದ? ಅದದ ಹೇಳು. ಇಷ್ಟು ದಿನ ತಾಯಿ ಮಗ ದೂರ ಮಾಡ್ಕೊಂಡು ಎಷ್ಟು ಸಂಕಟ ಪಟ್ಟಿದ್ದಾಳು ಅನ್ನೋದನ್ನ ನೀನು ಅರ್ಥ ಮಾಡ್ಕೊತದೆಯ ನೀನು? ನಾವು ಸ್ವಾರ್ಥಿಗಳಂಗೆ ಲೆಕ್ಕ ಹಾಕ್ಬಾರ್ದು. ಸ್ವಲ್ಪ ಒಂಚೂರು ಬುದ್ಧಿ ಇಲ್ವಾ ನಿನ್ಗ?
ನೀನೇನಾರು ಅನ್ಕೋ, ನಿಂದ ಅಮ್ಮಯ್ಯ ಅಂತೀನ. ಆದಾಗ ಅದು ವಿಷಯ ಹೊರಗೆ ಬರೋಗಂಟ ನೀನು ಯಾವುದೇ ಕಾರಣಕ್ಕೂ ಬಾಯ್ ಬಿಟ್ಟು ಹೇಳ್ಬಿಡಕನ. ನಿಂದ ಅಮ್ಮಯ್ಯ ಅಂತೀನಿ. ಅದೆಷ್ಟು ದಿನ ಗಂಟ ನಮ್ಮ ಜೊತೆ ಇರ್ತಾನ, ಅಲ್ಲಿ ಗಂಟ ನಾರಿಯ ನಾವು ತಂದೆ ತಾಯಿ ಆಗಿರೋದ. ನನಗೆ ನನ್ನ ಮಗನ ಕಳ್ಸೋಕೆ ಇಷ್ಟ ಇಲ್ಲ. ನಿನಗೆ ಗೊತ್ತಾದ್ರೆ ಅವ್ರು ಕರ್ಕೊಂಡು ಹೋಗ್ತಾನೆ ಇದ್ದಾರಾ? ನೀನು ನೀನು ಹೇಳ್ಬೇಡ ಕಮ್ಮಿ, ನಿಂದ ಅಮ್ಮಯ್ಯ ಅಂತೀನಿ. ಸಮಯ ಬಂದಾಗ ಅವ್ನು ಹೋಗೇ ಹೋಯ್ತಾನ. ಅಲ್ಲಿ ಗಂಟ ನಾನುವೇ ನನ್ನ ಮಗ ಅನ್ಕೊಂಡು ನಾನು ಕೂಸು ಕೂಸಿಂದಿರ್ತೀನಿ.
ನಿಜವಾಗ್ಲೂ ನನಗೆ ನಂಬಕ್ಕೂ ಆಯ್ತಾ ಇಲ್ಲ. ಕೂಸು ನಮ್ದಲ್ಲ ಅಂತ ಕೇಳಿದ್ರ ನನಗೆ ಹೆಂಗೆ ನಂಬರಿ ನಾನು? ಹೆಂಗೆ ನಂಬನ?
ಏನು ಮಾಡಂಗಿಲ್ಲ, ಎಲ್ಲ ಮಾದಪ್ಪ ನಿಜ. ಏನು ಮಾಡಂಗಿದ್ದು?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.